ರೈತರು ಸಲ ರೈತರು ಪಾಪ ಈಗ ಮೈಕ್ರೋ ಫೈನಾನ್ಸ್ ದಾಗ ಸಾಲ ಮಾಡಿ ಅವರು ಒಂದ್ ಸರಿಯಾಗಿ ಒಂದು ತುಂಬದಾರ್ಕಾಗಿ ಅವು ಆತ್ಮಹತ್ಯೆ ಮಾಡ್ಕೊತಾವು. ಮತ್ತ ಇನ್ನೊಂದು ಈಗ ಇವು ಪಾಪ ಬಡ ಜನರು ಇವರು ಈಗ ಸಾಲ ಮಾಡಿ ಕಿಶಿಂದ ಒಂದೊಂದು ಒಂದೊಂದು ಪಾಪ ಅವ್ರಿಗೆ ತುಂಬುದಂತ ಪರಿಸ್ಥಿತಿ ಇರ್ತೈತಿ. ಆದ್ರೂ ಅಂತ ಟೈಮ್ದಾಗ ಇವರು ಒತ್ತಡ ಕಿರ್ಕುಳು, ಇವು ಹೋಗಿ ಮನಿ ಜಪ್ತಿ ಮಾಡುದು. ಈಗ ಪಾಪ ಒಂದ್ ಎಮ್ಮಿ ಅವ್ರ ಜೀವನ ಉಪಯೋಗಕ್ಕೆ ಒಂದ್ ಎಮ್ಮಿ ಸಾಕಿರ್ತಾರೋ, ಆ ಎಮ್ಮಿ ಉಚ್ಕೊಂಡ್ ಹೋದ್ನಿ ಇಂತ ಒಂದು ಇದನ್ ಮಾಡ್ಕೋಕತ್ತಾರಲ್ಲ, ಇದು ಯಾಕಂದ್ರೆ ಒಂದು ಪಾಪ ಇದು ಭಯಾನಕ ಒಂದು ದೃಶ್ಯ ಇದು. ಯಾಕಂದ್ರೆ ಈಗ ಸರ್ಕಾರ ಈಗಾಗಲೇ ಎಚ್ಚೆತ್ತುಕೊಂಡು ಒಂದ್ ಸುಗ್ರೀ ಸುಗ್ರೀವಾಜ್ಞೆ ಹೊರಡಿಸೈತಿ. ಆದ್ರೂ ಕೂಡ ಒಂದು ನಮ್ಮ ಕರ್ನಾಟಕ ರಕ್ಷಣೆ ವತಿಂತ್ರ ನಾವು ಏನ್ ಕೇಳ್ಕೊಳ್ಳೋದು ಅಂತಂದ್ರ ಈಗ ಇದು ಜಾರಿಗೆ ಬರ್ಬೇಕು. ಯಾಕಂದ್ರೆ ಈ ಇಂಥ ಅನೇಕ ಬಡಪಾಯಿ ಜನ ಪಾಪ ರೈತರಾಗಲಿ, ಬಡವರಾಗಲಿ, ಹಿಂದೂದವರಾಗಲಿ ಎಲ್ಲರಿಗೂ ಒಂದ್ ಏನೈತಂದ್ರ, ಯಾಕಂದ್ರೆ ಈ ಒಂದು ಫೈನಾನ್ಸ್ ಅವ್ರ ಪಾಪ ಏನೋ ಒಂದು ಜೀವನ ಉಪಯೋಗಕ್ಕಾಗಿ ಒಂದ್ ಏನೋ ಬಾಳೆ ಸಾಗಿಸೋ ಸಲುವಾಗಿ ಒಂದ್ ಏನೋ ಸಾಲ ಸುಲ ಮಾಡಿ ಕಿಶಿಂದ ಒಂದೇನೋ ಮಾಡ್ಕೊಂಡಿರ್ತಾರ. ಅದಕ್ಕ ಯಾಕಂದ್ರೆ ಅವು ಪಾಪ ಬೇರೆ ಹಂಗ ದೊಡ್ಡ ದೊಡ್ಡ ಬಿಸ್ನೆಸ್ ದೊಡ್ಡ ದೊಡ್ಡ ಸಾವುಕಾರಗತೆ ಒಂದ್ ಇದು ಇರಂಗಿಲ್ಲ ಅವ್ರಿಗೆ. ಅದಕ್ಕ ಪಾಪ ಏನೋ ಮಾಡ್ಕೊಂಡ ಇದನ್ನ ಮಾಡಿರ್ತಾರೋ ಅಂತವ್ರಿಗೆ ಒಂದ್ ಇಂಥ ಕಿರುಕುಳ ಕೊಡಬಾರ್ದು ಅಂತ ಹೇಳಿ ನಮ್ಮ ಸಂಘಟನೆ ಮುಖಾಂತರ ನಾವು ಈ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾ ಮು- ಆ, ಜಿಲ್ಲಾಧಿಕಾರಿ ಮುಖಾಂತರ ಸ- ಕರ್ನಾಟಕ ಸರ್ಕಾರಕ್ಕೆ ನಾವು ಒಂದು ಮನವಿ ಕೊಡ್ತಾ ಇದೀವಿ.
ಇದೇ ರೀತಿ ಮುಂದುವರೆದ ತಾವು ಯಾವ ರೀತಿ ಅವ್ರು?
ಸರ್, ಈಗ ಮುಂದ ಇದು ಇದೇ ಇದ ಇದ ಟೈಮ್ ನಿಂತ್ರ ಸರಿ, ನಿಲ್ಲಲ್ಲ ಅಂತಂದ್ರ ಮುಂದ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಂತ ನಮ್ಮ ಸಂಘಟನೆ ಮುಖಾಂತರ ನಾವು ಹೇಳ್ಕೊತೀವಿ. ಬಾಲಚಂದ್ರ ಬಾಳಪ್ಪ ಬನವಿ, ಆ, ಕರ್ನಾಟಕ ಆ, ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷರು.
ಗೋಕಾಕದ ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ ಒಂದು ಜಿಲ್ಲಾಧಿಕಾರಿಗಳ ಒಂದು ಮನವಿ ನೀಡಿದ್ವಿ. ಮನವಿ ಉದ್ದೇಶ ಏನಪ್ಪಾ ಅಂತಂದ್ರ, ಮೈಕ್ರೋ ಫೈನಾನ್ಸ್ ಒಂದು ಹಾವಳಿ ಇವತ್ತು ರಾಜ್ಯದೊಳಗೆ ಹೆಚ್ಚಾಗೈತಿ. ಯಾಕಪ್ಪ ಅಂತಂದ್ರ, ಇವತ್ತು ರಾಜ್ಯ ಸರ್ಕಾರವು ಕೂಡ ಮೈಕ್ರೋ ಫೈನಾನ್ಸ್ ಒಂದು ಕಡಿವಾಣ ಹಾಕ್ಬೇಕಂತೇಳಿ ಒಂದು ಸುಗ್ರೀವಾಜ್ಞೆ ಹೊರಡಿಸಿದೆ. ಯಾವ್ದೋ ಒಂದು ಫೈನಾನ್ಸ್ ದೊಳಗ ಸಾಲ ತಗೋಬೇಕಂತ ವ್ಯಕ್ತಿಗಳಿಗೆ ಇವತ್ತು ಅಪಾಯ ಮಟ್ಟದೊಳಗಿದಾರ. ಯಾಕಪ್ಪ ಅಂತಂದ್ರ, ಬ- ದಿನನಿತ್ಯ ಅವ್ರಿಗೆ ಟಾರ್ಚರ್ ಕೊಡೋದಾಗಿರ್ಬೋದು, ದಿನನಿತ್ಯ ಅವ್ರ ಮನೆಗೆ ಹೋಗಿ ಕಿರುಕುಳ ಕೊಡ್ತಕ್ಕಂತ ಒಂದು ವ್ಯವಸ್ಥೆನ ಇವತ್ತು ಮೈಕ್ರೋ ಫೈನಾನ್ಸ್ ಅವ್ರು ಮಾಡ್ತಾ ಇದಾರ. ಸರ್, ಅವ್ರಿಗೆ ತುಸೋಕ್ ಬೇಡ ಅಂತಿಲ್ಲ, ಆದ್ರ ಸರ್ಕಾರದ ಏನೋ ಸುತ್ತೋಲೆ ಇರ್ತೈತಿ, ಆರ್ ಬಿ ಐ ನಿಯಮವನ್ನು ಕೂಡ ಇವ್ರು ಉಲ್ಲಂಘನೆ ಮಾಡ್ತಾ ಇದಾರ. ಯಾಕಂತಂದ್ರ ಅದಾದಂತ ಒಂದು ಕ- ಕಟ್ಟುನಿಟ್ಟಿನ ಕ್ರಮಗಳನ್ನ ಇವತ್ತು ರಾಜ್ಯ ಸರ್ಕಾರ ತಗೋಬೇಕು. ಯಾವ್ದಾರ ಅದ ಇವತ್ತು ಏನಪ್ಪಾ, ಮೈಕ್ರೋ ಫೈನಾನ್ಸ್ ಗಳಿಂದ ಇವತ್ತು ಸುಮಾರು ರೈತರು ಇವತ್ತ ಆತ್ಮಹತ್ಯೆ ಮಾಡ್ಕೊಂಡಾರ. ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಂತ ಏನ್ ರೈತರಿದಾರಲ್ಲ, ಅವ್ರಿಗೆ ಫೈನಾನ್ಸ್ ಗಳ ಇವತ್ತ ಇಪ್ಪತ್ತ ಐದ್ ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತ ನಮ್ಮ ಸಂಘಟನೆದ ಒಂದು ಆಗ್ರಹ ಐತಿ. ಒಂದ್ ವೇಳೆ ಇದೇ ತರನಾದ ಆ, ಮುಂದಿನ ಸ- ಸನ್ನಿವೇಶ ಒಳಗ, ದಿನಮಾನ ಒಳಗ ಏನಾರ ಅದು ಮೈಕ್ರೋ ಫೈನಾನ್ಸ್ ಇದೇ ತರ ಏನಾರ ಒಂದು ಹಾವಳಿ ಹೆಚ್ಚಾಪ್ಪ ಅಂತಂದ್ರ, ನಮ್ಮ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ತಮ್ಮ ಮೈಕ್ರೋ ಫೈನಾನ್ಸ್ ಗಳಿಗೆ ನುಗ್ಗಿ ಧ್ವಂಸ ಮಾಡ್ತಕ್ಕಂತ ಕೆಲಸವನ್ನ ಇವತ್ತು ನಮ್ಮ ಸಂಘಟನೆ ಪರವಾಗಿ ಮಾಡ್ತು ಅಂತೇಳಿ ಈ ಮೂ- ಮಾಧ್ಯಮದ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ.